Ayodhya ಗೂ ಕರ್ನಾಟಕಕ್ಕೂ ಒಂದು ಅವಿನಾಭಾವ ಸಂಬಂಧ ಇರ್ತಕ್ಕಂಥದ್ದು. ಯಾಕಂದರೆ ಶ್ರೀ ಪ್ರಭು ಶ್ರೀರಾಮ ಶಬರಿಯನ್ನು ಭೇಟಿಯಾಗಿದ್ದು ಇದೇ ಬೆಳಗಾವಿಯಲ್ಲಿ. ಜೊತೆಗೆ ಅದೇ ಈ ಒಂದು ಪ್ರಭು ಶ್ರೀರಾಮಚಂದ್ರನ ರಾಮಭಕ್ತ ಆಂಜನೇಯ ಇರೋದು ಕೂಡ ಒಂದು ಇದೇ ಕರ್ನಾಟಕದಲ್ಲಿ ಅಂತ ಹೇಳ್ಬೋದು. ಅದರ ಜೊತೆಗೆ ಈಗ ಪ್ರಮುಖವಾಗಿ ಏನು Ayodhya ಯಲ್ಲಿ ಶ್ರೀರಾಮ ಮಂದಿರ ನಿರ್ಮಾಣದ ಸಂದರ್ಭದಲ್ಲಿ ಭೂಮಿ ಪೂಜೆಗೆ ಮುಹೂರ್ತ ಕೊಟ್ಟವರು ಬೆಳಗಾವಿಯವರೇ. ಈಗ ಅದೇ ಒಂದು ಶ್ರೀರಾಮಲಲ್ಲನ ಮೂರ್ತಿಯ ಪ್ರಾಣ ಪ್ರತಿಷ್ಠಾಪನೆಗೂ ಕೂಡ ಮುಹೂರ್ತ ಕೊಟ್ಟವರು ಬೆಳಗಾವಿಯವರೇ. ಅಂದರೆ ಬೆಳಗಾವಿಯ ನವಬೃಂದಾವನದ ವ ಏನು ವಿಹಾರದ ಏನು ಒಂದು ಕುಲಪತಿಗಳಾದಂಥ ವಿಜಯೇಂದ್ರ ಶರ್ಮಾ ಅವ್ರು ಅವರು ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಗುರುಜಿ, Ayodhya ಗೂ ಮತ್ತು ಬೆಳಗಾವಿಗೂ ಒಂದು ನಂಟಿದೆ. ಸೊ ಕೂಡ ಅವತ್ತು ಬ ರಾಮ ಮಂದಿರದ ಏನು ಭೂಮಿ ಪೂಜೆಗೂ ಕೂಡ ತಾವು ಮುಹೂರ್ತ ಕೊಟ್ಟಿದ್ರಿ. ಈಗ ರಾಮಲಲ್ಲನ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಆಗ್ತಾ ಇದೆ, ಇದಕ್ಕೂ ಕೂಡ ತಾವು ಮುಹೂರ್ತ ಕೊಟ್ಟಿದ್ರಿ. ಹೇಳೋದೇನು?
ದೇವರ ಶ್ರೀರಾಮನ ಕೃಪೆಯಿಂದ, ಮಾರುತಿ ಕೃಪೆಯಿಂದ ಇಲ್ಲಿಂದ ಮುಹೂರ್ತ ಹೋಗಲಿಕ್ಕೆ ಯೋಗಾಯೋಗವಿದೆ. ಇದಕ್ಕೆ ನವವೃಂದಾವನ ಈ ಸ್ಥಳ ಸೀತಾದೇವಿ ತಪಶ್ಚರ್ಯ ಮಾಡಿದಂಥ ಸ್ಥಳ. ಇದಕ್ಕೆ ಜಾನಕಿ ಹೊಂಡ ಎಂಬುದಾಗಿ ಪುರಾಣಗಳಲ್ಲಿ ಪ್ರಸಿದ್ಧವಾಗಿದೆ. ಬ್ರಿಟಿಷರು ಕೂಡ ಇದಕ್ಕೆ ಜಕ್ಕನ ಹೊಂಡ ಹೀಗೇನೆ ಅದನ್ನು ಹಾಗೆ ಉಳಿಸಿಕೊಂಡಿದ್ದಾರೆ. ಇದಕ್ಕೆ ಇತಿಹಾಸ ಅಂದರೆ ಶಬರಿ ಶಬರಿ ಕೊಳ್ಳ ಅಂತ ನಮ್ಮ ಕುಲದೇವತೆಯಾದಂತಹ ಸವದತ್ತಿ ಯಲ್ಲಮ್ಮ, ಅವಳು ಮತ್ತು ಪರಶುರಾಮನ ತಾಯಿ ತಾಯಿ ಅವಳ ಅಲ್ಲಿ ಹತ್ತಿರದಲ್ಲಿಯೇ ಶಬರಿ ಕೊಳ್ಳ ಇದೆ. ಆ ಶಬರಿ ಕೊಳ್ಳದಲ್ಲಿ ಶಬರಿ ದೇವಿ ಇದ್ದಾಗ ರಾಮ ಲಕ್ಷ್ಮಣರಿಗೆ ಹೋಗಲಿಕ್ಕೆ ಋಷಿಗಳು ಹೇಳಿದರು, ಅವ್ರು ನಿಮಗೆ ದಾರಿ ಕಾಯ್ತಾ ಇದ್ದಾರೆ ಅಂತ. ಆವಾಗ ಅಲ್ಲಿ ಹೋಗಿ ನಿಮ್ಮ ಸೀತೆ ಸುರಕ್ಷಿತವಾಗಿ ನಿಮಗೆ ಬರ್ತಾಳೆ, ಯೋಚನೆ ಬೇಡ ಅಂಥೇಳಿ ಶಬರಿ ಹೇಳಿ ಅಲ್ಲೇ ತನ್ನ ಪ್ರಾಣವನ್ನು ಬಿಟ್ಟಿದ್ದಾಳೆ. ಮತ್ತು ಬೋರೆ ಹಣ್ಣು ಕೊಟ್ಟದ್ದೆಲ್ಲ ಎಲ್ಲರಿಗೂ ಗೊತ್ತಿದೆ. ಆಮೇಲೆ ಮುಂದೆ ಸೀತಾದೇವಿ ಲಂಕೆಯಿಂದ ಬಂದ ಮೇಲೆ ಈ ವಿಷಯವನ್ನು ಸೀತಾದೇವಿಗೆ ಹೇಳಿದಾಗ ಮೊದಲು ಅಲ್ಲೇ ಹೋಗೋಣ ಹಾಗೆ ಅಂಥೇಳಿ ಈ ಜಾನಕಿ ಹೊಂಡ ತುಂಬು ಸಂಪೂರ್ಣ ಕೆರೆಯಾಗಿತ್ತು. ಜ ಇದಕ್ಕೆ ಸರೋವರ, ಜಾನಕಿ ಸರೋವರ ಅಂತ ಹೇಳ್ತಾರೆ. ಇಲ್ಲಿ ತಪಶ್ಚರ್ಯೆ ಮಾಡಿ ತುಂಬ ದಿವಸ ಇದ್ದು ಹರಿಸಿ ಇಲ್ಲಿಂದ ಮತ್ತೆ ಶಬರಿ ಆಶ್ರಮಕ್ಕೆ ಹೋಗಿದ್ದಾರೆ ನಮ್ಮಮ್ಮ ಜಗನ್ಮಾತೆ ಹಾಗೆ ಅಂತೇಳಿ ಇತಿಹಾಸ ಸಿಗ್ತದೆ. ಆ ಕಾರಣದಿಂದ ನಮ್ಮಮ್ಮನ ಇಚ್ಛೆ, ಸೀತಾದೇವಿ ಸೀತಾಮಾತೆ ಇಚ್ಛೆ, ಜಗದಂಬ ಜಗನ್ಮಾತೆ ಇಚ್ಛೆದಿಂದ ನಮ್ಮ ಇಲ್ಲಿಂದಲೇ ಮತ್ತೆ ಮುಹೂರ್ತ ಭೂಮಿ ಪೂಜನಕ್ಕೆ ಮತ್ತು ಪ್ರತಿಷ್ಠಾಪನೆಗೆ ಹೋಗಿದೆ ಅಂತ ನಾನು ನಿಖರವಾಗಿ ದೃಢವಾಗಿ ಅವಳನ್ನ ಸ್ಮರಣೆ ಮಾಡ್ತಾ ಇದ್ದೇನೆ. ಈ ಮುಹೂರ್ತ ವಿಶೇಷವಾದಂಥ ಮುಹೂರ್ತ. ಏಪ್ರಿಲ್ ಹದಿನೈದು ನಾವು ಮುಹೂರ್ತ ಕೊಟ್ಟಿದ್ದೇವೆ. ಅದನ್ನು ಮುಖ್ಯವಾಗಿ ರಾಷ್ಟ್ರಸಂತರಾದಂತಹ ಪೂಜ್ಯರಾದಂತಹ ಗೋವಿಂದದೇವಗಿರಿಯವರಿಗೆ ನಮಗೆ ತುಂಬ ವರ್ಷದ ಸಂಬಂಧ, ಅವರೇ ಆ ವೇಳೆಗೆ ಕೇಳಿದ್ದು. ಅದಕ್ಕಿಂತ ಮೊದಲು ಅಟಲ್ ಬಿಹಾರಿ ವಾಜಪೇಯಿಯವರು ಪ್ರ ಮತ್ತು ಸರ್ಕಾರ ಮಾಡುವಾಗ ಆ ಪ್ರಸಂಗ ರಾತ್ರಿ ಕೇಳಿದಾಗ ಕೊಟ್ಟು ಹೇಳ ಕಳಿಸಲು ಹೇಳಿದ್ದೇವೆ. ಅದೇ ರೀತಿಯಾಗಿ ಪಿ ವಿ ನರಸಿಂಹರಾವ್ ಅವರಿಗೆ, ಕೆ ಆರ್ ನಾರಾಯಣ ಅವರಿಗೆ, ಶಂಕರದಯಾಳ್ ಶರ್ಮಾ ಅವರಿಗೆ, ಮೊರಾರ್ಜಿ ಅವರಿಗೆ ಎಲ್ಲ ಸಂಬಂಧವನ್ನು ಕಳಿಸಲು ನಿರೂಪಣೆ ಮಾಡಿದ್ದೇವೆ. ಮತ್ತೆ ಪುನಃ ಉಚ್ಚಾರ ಮಾಡೋದಿಲ್ಲ. ಈ ಮುಹೂರ್ತವನ್ನು ಕೂಡ ಇಲ್ಲಿಯವರೆಗೆ ಎಲ್ಲವೂ ಕೂಡ ಸುರಳಿತವಾಗಿ ಆಗಿದೆ. ಈ ಮುಹೂರ್ತವೂ ಕೂಡ ಸುರಳ ಒಳ್ಳೆ ಚೆನ್ನಾಗಿ ಮತ್ತು ನಿರ್ವಿಘ್ನವಾಗಿ ವಿಜೃಂಭಣೆಯಿಂದ ಆಗಬೇಕು, ಜಗತ್ತಿಗೆ ಕಲ್ಯಾಣವಾಗಬೇಕು ಅಂತ ಹೇಳಿ ಅವರು ಪೂಜ್ಯರಾದಂಥ ಗೋವಿಂದದೇವಗಿರಿಯವರು ನನಗೆ ಅಪ್ಪಣೆ ಮಾಡಿದರು. ಆ ಆ ರೀತಿಯಾಗಿ ಈ ಮುಹೂರ್ತ ಕೊಟ್ಟಿದ್ದೇವೆ.
ಏನು ಮುಹೂರ್ತ ದಿನಾಂಕ ಏನು, ಅವತ್ತು ವಿಶೇಷತೆ ಏನು ಮುಹೂರ್ತ?
ಇಪ್ಪತ್ತೆರಡು ಇಪ್ಪತ್ತೆರಡು ಜನವರಿ ಇಪ್ಪತ್ನಾಲ್ಕು ಸೋಮವಾರ ದ್ವಾದಶಿ. ವಿಶೇಷ ಅಂತಂದರೆ ಅಭಿಜಿತ್ ಮುಹೂರ್ತ. ಮುಂದೆ ಮುಹೂರ್ತಗಳಿಲ್ಲ. ಇದು ಶೋಭನನಾಮ ಸಂವತ್ಸರ. ಮುಂದೆ ಬರ್ತಕ್ಕಂಥ ಕ್ರೋಧಿನಾಮ ಸಂವತ್ಸರ ಒಳ್ಳೆಯದಿಲ್ಲ, ಅದರ ಮುಂದಿನ ಸಂವತ್ಸರ ಒಳ್ಳೆಯದಿಲ್ಲ. ಈ ಮುಹೂರ್ತವನ್ನು ಕೊಡಬೇಕಾದರೆ ಒಳ್ಳೆಯ ವಿಧವಾದಂತಹ ಮತ್ತು ಸನ್ನಿವೇಶ ಇರಬೇಕು. ಜಗತ್ತಿಗೆ ವಸುಧೈವ ಕುಟುಂಬಕಂ ಎಂಬುದಾಗಿ ನಮ್ಮ ಮಾನ್ಯರಾದಂತಹ ಪ್ರಧಾನಿಯವರು ಹೇಳಿದ್ದಾರೆ. ಇದನ್ನೇ ಹಿಂದೆ ನಮ್ಮ ಋಷಿಗಳು, ಮುನಿಗಳು, ತೀರ್ಥಂಕರರು, ಶರಣರು ಎಲ್ಲರೂ ಕೂಡ ಇದನ್ನು ಪುನಃ ಇದು ಈ ವಿಷಯದಲ್ಲಿ ಎಲ್ಲರೂ ಕೂಡ ಇಂಟಿಗ್ರೇಷನ್, ಸಹಮತ ಇದೆ, ಎಲ್ಲರಿಗೂ ಕೂಡ ಸಹಕಾರ ಇದೆ. ಇದಕ್ಕೆ ಕಾರಣ ಅಂತಂದರೆ ನಮ್ಮ ಮತ್ತು ಮಹಾಮನ ಪೂರ್ವ ರಾಷ್ಟ್ರ ಮುಖ್ಯ ರಾಷ್ಟ್ರಪತಿಯಾದಂಥ ರಾಜೇಂದ್ರ ಪ್ರಸಾದ್ ಅವರು, if our ancient Indian world culture remains, our nation will remain, if our nation remains, whole world will remain, everything based on culture ಅಂತ ಹೇಳ್ತಾರೆ. ಮತ್ತು ವೇರ ಲೋಕಮಾನ್ಯ ತಿಲಕರು where other all science are going to stop to reply, his astrological science start to reply, only Indian ancient philosophical science can answer confidently ಅಂತ ಹೇಳಿ ಅವ್ರು ಹೇಳ್ತಾರೆ. There must be founder architect for this world, he only created, he only divine protector for one and all. When he created this wonderful wonderful world, he authored wonderful law. ಅದೇ ಮತ್ತೆ ದೇವರ ಕಾಯ್ದೆ ಅಂತ ಹೇಳ್ತಾರೆ. Vedic scriptures are gold mine, our ancient manuscripts are gold mine, those hymns ಅರ್ಥಾತ್ mantras are unperishable, unchangeable, unchallengeable, God made laws and real constitution for the world ಅಂತ ಚರ್ಚಿಲ್ ಅವರು ಘಂಟಾಘೋಷವಾಗಿ ಹೇಳಿ ಅವರಿಗೆ ಚುನೌತಿಯನ್ನು ಕೊಟ್ಟಿದ್ದರು ಲೋಕಮಾನ್ಯ ತಿಲಕರು. ಅವರೆಲ್ಲರ ಮತ್ತೆ ಆಶೆಯಂತೆ ಅವರ ಆತ್ಮಕ್ಕೆ ಶಾಂತಿ ಆಗೋಸ್ಕರ, ಅವರೆಲ್ಲರ ಮತ್ತೆ ಶುಭೇಚ್ಛೆ, ಅವರೆಲ್ಲರ ಶುಭಕಾಮನೆಯಂತೆ ಅವರೆಲ್ಲರ ಪರವಾಗಿ ಇದಕ್ಕೋಸ್ಕರ ಹತ್ತಾರು ಲಕ್ಷ ಜನ ತ್ಯಾಗ ಮಾಡಿದ್ದಾರೆ. ಗುರು ನಾನಕ್ ಅವರು, ರಾಣಾ ಪ್ರತಾಪ್ ಸಿಂಗ್ ಅವರು, ಅದೆಲ್ಲ ನೋಡಿದರೆ ರೋಮಾಂಚನವಾಗುತ್ತೆ. ಹತ್ತು ಲಕ್ಷ ಜನ ಇದಕ್ಕೋಸ್ಕರ ಪ್ರಾಣಾರ್ಪಣೆಯನ್ನು ಮಾಡಿದ್ದಾರೆ. ದೊಡ್ಡ ಇತಿಹಾಸವಾಗಿದೆ. ಐದುನೂರ ಐವತ್ತು ವರ್ಷಗಳ ನಂತರ ಇದು ಕೊಡಬೇಕಾಗಿದೆ. ಅವಾಗ ತುಂಬ ಜವಾಬ್ದಾರಿಯಿಂದ ಮುಹೂರ್ತ ಕೊಡಬೇಕಾಗುತ್ತೆ. ಅದಕ್ಕೆ ಅವರು ಗುರು ಗುರುಗಳು ಹೇಳಿದ್ದು, ಗೋವಿಂದದೇವಗಿರಿ ಹೇಳಿದ್ದು, ನೀವು ಕೊಟ್ಟಂತಹ ಪ ಇಪ್ಪತ್ತೈದು ಎಂಟು ಇಪ್ಪತ್ತು ಭೂಮಿ ಪೂಜೆಗೆ ಮುಹೂರ್ತ ಕೊಟ್ಟದ್ದು. ಅವತ್ತು ಕೂಡ ಭದ್ರವಾದಂತಹ ಮುಹೂರ್ತವನ್ನು ನಮ್ಮ ಋಷಿಗಳು ಮುನಿಗಳು ಹೇಳಿದಾಗೆ ನನ್ನ ನನ್ನ ನಾನು ನಿಮಿತ್ತ ಮಾತ್ರ ಅಷ್ಟೇ, ಎಲ್ಲ ಕ್ರೆಡಿಟ್ ಗೋಸ್ ಟು ದೆಮ್. ಆ ಮುಹೂರ್ತದಲ್ಲಿ ಎಲ್ಲವೂ ಸರಿಯಾಗಿ ಆಗಿದೆ, ಯಾವ ತೊಂದರೆಯೂ ಬರದೇನೆ ಮತ್ತು ಎಲ್ಲ ಮತ್ತು ಮಂದಿರ ಆಗಿದೆ, ಎಲ್ಲ ಆಗಿದೆ. ಅದಕ್ಕೆ ಈ ಮುಹೂರ್ತವು ಕೂಡ ಅದೇ ಅಷ್ಟೇ ಅದೇ ರೀತಿಯಾಗಿ ಇರಬೇಕು ಅಂತ ಅವರು ನನಗೆ ಸೂಚನೆ ಮಾಡಿದ್ದರು. ನನ್ನ ಎಲ್ಲ ಪರಿಶ್ರಮವನ್ನು ಎಲ್ಲ ಅಧ್ಯಯನ ಮಾಡಿ ನಮ್ಮ ಹಿರಿಯರಾದಂತಹ ಆರ್ಯಭಟ ಮತ್ತು ಚಾಣಕ್ಯ ಅವರು ಮತ್ತು ತೋಡರಮಲ್ ಅವರು, ಇನ್ನೂ ತುಂಬ ಜನ ಇದ್ದಾರೆ, ಮತ್ತು ಕೇತ್ಕರ್ ಅವರು, ಎಲ್ಲ ಜಗತ್ಪ್ರಸಿದ್ಧರಾದಂಥವರು. ಅವರೆಲ್ಲರ ಮತ್ತು ಶಾಸ್ತ್ರಗಳು ಆವಾಗಿನ ಕಾಲದಲ್ಲಿ ಕಮ್ಯುನಿಕೇಷನ್ ಇಲ್ಲ, ಕನ್ವೆನ್ಸ್ ಇರಲಿಲ್ಲ, ತುಂಬ ಕಷ್ಟಪಟ್ಟು ಅವ್ರ ಗ್ರಂಥಗಳನ್ನು ಬರೆದಿದ್ದಾರೆ. ಅದೆಲ್ಲವನ್ನೂ ಅಧ್ಯಯನ ಮಾಡಿ ನಮ್ಮ ಬುದ್ಧಿಗೆ ಅನುಸಾರವಾಗಿ ದೇವರನ್ನು ಸ್ಮರಣೆ ಮಾಡಿ ಈ ಮುಹೂರ್ತ ಕೊಟ್ಟಿದ್ದೇವೆ. ಇದು ವಿಶೇಷ ಅಂತಂದರೆ ಅಭಿಜಿತ್ ಮುಹೂರ್ತ ಮತ್ತು ಮೇಷಲಗ್ನ, ಮೇಷಲಗ್ನ ಈ ಗುರು ಇದ್ದಾನೆ. ಬೃಹಸ್ಪತಿ ಬಹಳ ಪ್ರತಿಷ್ಠಾಪನೆ ತುಂಬ ಮಹತ್ವದ ಗುರು, ಗುರುಗ್ರಹ ಗುರು ಬೃಹಸ್ಪತಿ ಇರಬೇಕು. ಕೇಂದ್ರೇ ತ್ರಿಕೋಣೆ ವಾ ಸ್ಥಿತಃ ಬೃಹಸ್ಪತಿ ದಶಲಕ್ಷ ದೋಷಾನ್ ಹಂತಿ ಎಂಬುದಾಗಿ ಅವರ ಗ್ರಂಥಕಾರರು ಹೇಳಿದ್ದಾರೆ. ಹತ್ತು ಲಕ್ಷ ದೋಷಗಳಿದ್ದರೂ ಕೂಡ ಅದು ದೂರವಾಗುತ್ತೆ. ಮುಂದೆ ಇದರಿಂದ ಜಗತ್ತಿಗೆ ಒಳ್ಳೆಯದಾಗಲಿ, ಎಲ್ಲ ಜನಗಳಿಗೆ ಒಳ್ಳೆಯದಾಗಲಿ ಅಂತ ಮುಹೂರ್ತವನ್ನು ನಾವು ಕೊಟ್ಟಿದ್ದೇವೆ. ಯಾಕಂದರೆ ದೊಡ್ಡವರು ಹೇಳಿದ್ದಾರೆ, ಜಗತಿ ವಿದ್ಯಮಾನಾನಾಂ ಸರ್ವೇಷಾಂ ಸಜ್ಜನಾನಾಂ ಪ್ರಾಣೀನಾಂ ಪಶೂನಾಂ ಪಕ್ಷೀಣಾಂ ಜಂತೂನಾಂ ನೃಪಾಣಾಂ ನೃಪಪತ್ನೀನಾಂ ಮಾನಿಸ್ತ್ರೀಣಾಂ ಸೇನಾಧ್ಯಕ್ಷಾಣಾಂ ಸೈನಿಕಾನಾಂ ಕೃಷಿಕಾಣಾಂ ಸರ್ವೇಷಾಂ ಆಯುಷ್ಯಮಸ್ತು ಆರೋಗ್ಯಮಸ್ತು ಸುಖಮಸ್ತು ಅಂತ ಹೇಳಿದ್ದಾರೆ. ಮನುಷ್ಯಗೆ ಆಯುಷ್ಯ ಮುಖ್ಯ. ನೋಡ್ತಾ ಇದ್ದೇವೆ ಎಷ್ಟು ಜನ ಹೋಗ್ತಾ ಇದ್ದಾರೆ, ಆತ್ಮಹತ್ಯೆಯಿಂದ ಹೋಗ್ತಾ ಇದ್ದಾರೆ, ಆಕ್ಸಿಡೆಂಟ ಹೋಗ್ತಾ ಇದ್ದಾರೆ. ಅದಕ್ಕೆ ಕಾರಣ ಅಂದರೆ ದೇವರ ಕಾಯ್ದೆ ಪ್ರಕಾರ ನಾವು ಹೋಗಿ ನಮ್ಮ ಆಯುಷ್ಯವನ್ನು ಅಭಿವೃದ್ಧಿ ಮಾಡಿಕೊಳ್ಬೇಕು. ಎಲ್ಲರಿಗೂ ಮುಖ್ಯವಾಗಿ ಶಾಂತಿ ಸಮಾಧಾನ ಬೇಕು. ಈ ರಾಮಚಂದ್ರನ ಮತ್ತು ಈ ಪ್ರತಿಷ್ಠಾಪನೆಯಿಂದ ಜಗತ್ತಿಗೆ ಒಳ್ಳೆಯದಾಗಲಿ ಎಂಬುವಂತಹ ಸಂಕಲ್ಪವನ್ನು ಮಾಡಿ ನಾವು ಮುಹೂರ್ತ ಕೊಟ್ಟಿದ್ದೇವೆ. ಅನೇಕ ಸ್ವಾಮಿಗಳವರು, ಶಿವಲಿಂಗೇಶ್ವರ ಸ್ವಾಮಿಗಳೆಲ್ಲರೂ ಬಂದು ಅಭಿನಂದನೆ ಮಾಡಿ ಇನ್ನು ಕೊಟ್ಟಂಥ ಮುಹೂರ್ತ ಜಗತ್ತಿಗೇನೇ ಕಲ್ಯಾಣವಾಗುತ್ತೆ. ಇಪ್ಪತ್ತೆರಡು ಅವರು ಮತ್ತು ಅಂಕಶಾಸ್ತ್ರದಲ್ಲಿ ನ್ಯೂಮರಾಲಜಿಸ್ಟ್ ದೊಡ್ಡ ಸ್ವಾಮಿಗಳವರು, ಬಹಳ ತಪಸ್ವಿಗಳು, ಅವ್ರು ಸ್ವಂತ ಬಂದು ಹೇಳಿದ್ದಾರೆ, ನೀವು ಕೊಟ್ಟದ್ದು ಮುಹೂರ್ತ ಏನೇ ಇರಲಿ, ಇಪ್ಪ ಎರಡು ಎರಡು ನಾಲ್ಕು ನಾಲ್ಕು ಅಂದರೆ ಕೇವಲ Ayodhya ಕ್ಕೋಸ್ಕರ ನೀವು ಕೊಟ್ಟಿಲ್ಲ, ಜಗತ್ತಿನ ನಾಲ್ಕು ದಿಕ್ಕುಗಳಿಗೆ ದಿಗ್ಬಂಧನ ಮಾಡಿದ್ದೀರಾ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ, ಮಾನವ ಜನಾಂಗಕ್ಕೆ ಒಳ್ಳೆಯದಾಗಲಿ ಹಾಗೆ ಅಂತ. ಅದಕ್ಕೆ ನಮ್ಮ ಹಿರಿಯರು ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳಿದ್ದಾರೆ. ಆದ್ದರಿಂದ ಎಲ್ಲರೂ ಸುಖವಾಗಿ ಬಾಳಬೇಕು. ಅದಕ್ಕೋಸ್ಕರ ಮಾತೃದೇವೋಭವ, ಪಿತೃದೇವ, ಆಚಾರ್ಯದೇವ. ಗಾಂಧೀಜಿಯವರು ಹೇಳಿದ್ದಾರೆ, ಮಹಾತ್ಮ ಗಾಂಧಿಯವರು ನಮ್ಮ ರಾಷ್ಟ್ರಪತಿಯವರು ಕೇವಲ ಮತ್ತು ರಾಮ ಮಂದಿರದಿಂದ ಉಲ್ಲೇಖ ಮಾಡಲಿಲ್ಲ ಅವರು. ramamandir ಆಗುತ್ತೆ, ಅದೊಂದು ಶ್ರದ್ಧಾಸ್ಥಾನವಾಗುತ್ತೆ, ಒಳ್ಳೆಯದು, ತುಂಬ ಸಂತೋಷ. ಆದರೆ ರಾಮನ ಆದರ್ಶ ಮಾತೃದೇವ, ತಾಯಿ ತಂದೆ ಗುರು ಹಿರಿಯರಿಗೆ ಗೌರವ ಕೊಡ್ತಕ್ಕಂಥದ್ದು ನಮ್ಮ ದೇಶದಲ್ಲಿ ಬರಬೇಕು. ಆಮೇಲೆ ಮುಖ್ಯವಾಗಿ ಏಕಪತ್ನಿ ವ್ರತ, ಏಕಪತಿ ವ್ರತ, ದಂಪತಿ, ಇದು marriage are made in heaven. ಈಗ ಮನಸ್ಸಿಗೆ ಬಂದ ಹಾಗೆ ಗೇ ಸೆಕ್ಸ್ ಇದೆಲ್ಲ ಆಗ್ತಾ ಇದೆ, ತುಂಬ ನಮಗೆ ನಮಗೆ ಬ ಮನಸ್ಸಿಗೆ ಬೇಜಾರಾಗ್ತದೆ. ಆಮೇಲೆ ಮುಖ್ಯವಾಗಿ ತಂದೆ ತಾಯಿಗಳ ಇಚ್ಛೆಯಂತೆ ಹೆಣ್ಣು ಮಗಳಾಗಲಿ ಗಂಡು ಮಕ್ಕಳಾಗಲಿ ತಂದೆ ತಾಯಿ ಇಚ್ಛೆಯಂತೆ ಮದುವೆಯನ್ನು ಮಾಡ್ಕೊಳ್ಬೇಕು. ಆವಾಗಲೂ ಅವರಿಗೆ ವಿಶೇಷವಾದಂತಹ ಮತ್ತು ಸಂರಕ್ಷಣೆ ಇರ್ತದೆ. ಆಶೀರ್ವಾದ, ಮಂತ್ರ ವೈಬ್ರೇಷನ್ಸು, ಮಂತ್ರಾಧೀನಂ ಜಗತ್ಸರ್ವಂ ಎಂಬುದಾಗಿ ಚಾಣಕ್ಯ ಹೇಳ್ತಾರೆ. ಚಾಣಕ್ಯ ಚಂದ್ರಗುಪ್ತ. ಹಾಗೆ ಮತ್ತು ನಮ್ಮ ಹಕ್ಕು ಹುಕ್ಕ ಬುಕ್ಕರು ನಮ್ಮ ಇದರಲ್ಲಿ ಆವಾಗ ಸುವರ್ಣವೃಷ್ಟಿಯನ್ನು ವಿದ್ಯಾರಣ್ಯರು ತರಿಸಿಕೊಟ್ಟಿದ್ದಾರೆ. ವಿದ್ಯಾರಣ್ಯರು ಎಲ್ಲೋ ಎಲ್ಲ ಕಾಲಕ್ಕೂ ಕೂಡ ಗುರುಗಳೇ ಮಾರ್ಗದರ್ಶಕರಾಗಿರ್ತಾರೆ. ರಾಮಚಂದ್ರನಿಗೆ ವಿಶ್ವಾಮಿತ್ರರು ಕರ್ಕೊಂಡು ಹೋದರು, ವಶಿಷ್ಠರು ರಾಮಚಂದ್ರನಿಗೆ ರಾಮಚಂದ್ರ ಕೇಳ್ತಾ ಇದ್ದ, ಅವರಿಗೆ ಮತ್ತೆ ಹೀಗೆ ಮಾಡಬೇಕು ಅಂತ ಹೇಳ್ತಾ ಇದ್ರು. ಹಾಗೆ ಗುರುಗಳು, ತಂದೆ ತಾಯಿ ಗುರುಗಳು ಬಹಳ ಮಹತ್ವದ್ದು. ಅವರನ್ನು ತಾಯಿ ಜನ್ಮ ಕೊಡಬೇಕಾದರೆ ಒಂಬತ್ತು ತಿಂಗಳು ತನ್ನ ತಾ ಮಗುವನ್ನು ತನ್ನ ಹೊಟ್ಟೆಯಲ್ಲಿ ಇಟ್ಕೊಳ್ತಾಳೆ, ಎಲ್ಲ ತ್ಯಾಗವನ್ನು ಮಾಡ್ತಾಳೆ. ಅವಳು ಜನ್ಮ ಕೊಡೋ ಮಗುವಿಗೆ ಜನ್ಮ ಕೊಡುವಾಗ ಪುನರ್ಜನ್ಮ ತಾಯಿಗೆ, ಆ ತಾಯಿ ದೊಡ್ಡವನ್ನು ಮಾಡ್ತಾಳೆ, ಮಾಡಿ ಸಂಸ್ಕಾರ ಕೊಡ್ತಾಳೆ. ಜನನಿ ಮದೆಯು ಮನೆಯು ಮೊದಲು ಪಾಠಶಾಲೆ, ಜನನಿ ತಾನೇ ಮೊದಲು ಗುರು, ಜನನಿಯಿಂದ ಪಾಠ ಕಲಿತ ಜನಧನ್ಯರು ಎಂಬುದಾಗಿ ಹೇಳ್ತಾ ಇದ್ದು ಬಹಳ ಮಹತ್ವದ ವಿಷಯ ಇದೆ. ಇದನ್ನು ಅರ್ಥ ಮಾಡ್ಕೊಳ್ತಾ ಇಲ್ಲ. ಅಂಥ ಮುಪ್ಪಿನ ಮಕ್ಕ ಮಕ್ಕಳನ್ನು, ತಂದೆ ತಾಯಿಯನ್ನು ಎಲ್ಲಿಯೋ ಮತ್ತೆ ಅನಾಥಾಶ್ರಮಕ್ಕೆ ಹಾಕ್ತಾ ಇದ್ದೀವಿ. ಇದು ಎಂದಿಗೂ ನಮ್ಮ ಸಂಸ್ಕಾರ, ನಮ್ಮ ರಾಮಚ ರಾಮಚಂದ್ರನ ಕಾಯ್ದೆಗೆ ಇದು ಸರಿ ಹೋಗೋದಿಲ್ಲ. ಅದಕ್ಕೆ ನಮ್ಮ ರಾಮ ನಮ್ಮ ದೇಶ ರಾಮರಾಜ್ಯವಾಗಬೇಕು ಅಂತ ಹೇಳ್ತಾ ಇದ್ರು ಗಾಂಧೀಜಿಯವರು. ಇಷ್ಟು ದೂರದೃಷ್ಟಿಯಿಂದ ಹೇಳಿದ್ದಾರೆ. ಕೃಷ್ಣರಾಜ್ಯ ಅಂತ ಹೇಳಿಲ್ಲ, ಪರಮೇಶ್ವರ ರಾಜ್ಯ ಅಂತ ಹೇಳಿಲ್ಲ, ಹನುಮಂತರ ರಾಜ್ಯ ಅಂತ ಹೇಳಿಲ್ಲ, ದೇವಿ ರಾಜ್ಯ ಅಂತ ಹೇಳಿಲ್ಲ, ರಾಮರಾಜ್ಯ ಅಂತ ಹೇಳಿ ಸಂಪೂರ್ಣ ಅಧ್ಯಯನ ಮಾಡಿದವರು, ಅದನ್ನು ಅನುಭವ ಅನುಭವ ಪಟ್ಟವರು. ಆದ್ದರಿಂದ ರಾಮನ ಆದರ್ಶ ಇದ್ದರೆ ಮಾತ್ರ ನಮ್ಮ ದೇಶ ಉಳಿಯುತ್ತೆ, ಜಗತ್ತು ಉಳಿಯುತ್ತೆ. ನಮ್ಮ ದೇಶ ಜಗತ್ತಿಗೆ ಗುರುವಾಗಿದೆ, ಜಗದ್ಗುರುವಾಗಿದೆ. ಅದಕ್ಕೋಸ್ಕರ ನಮ್ಮ ಮಾನೀಯನಾದಂತಹ ನಮ್ಮ ಪ್ರಧಾನಮಂತ್ರಿಗಳು ಮೋದಿಯವರು ಎಲ್ಲೇ ಹೋಗಲಿ ಜಗ ವಸುದೈವ ಕುಟುಂಬಕಂ ಅಂತ ಹೇಳ್ತಾರೆ. If anything happens in part of the any any country, our India India's heart will be India will be hurted ಅಂತ ಹೇಳ್ತಾರೆ. ಯಾಕೆ ಹೇಳ್ತಾರೆ? ಅಷ್ಟು ದೂರ ದೃಷ್ಟಿಯಿಂದ ಅಧ್ಯಯನ ಮಾಡಿದ್ದಾರೆ. ಯೋಗ್ಯರಂಥ ಅವರ ಕೈಯಿಂದಲೇ, ಅವರ ಅಮೃತಹಸ್ತದಿಂದಲೇ ಮತ್ತೆ ಪ್ರತಿಷ್ಠಾಪನೆ ಆಗ್ತಾ ಇದೆ. ಅದಕ್ಕೆಲ್ಲ ಬೇಕಾದಷ್ಟು ಇಷ್ಟು ಉಪವಾಸ ಮಾಡ್ತಾ ಇದ್ದಾರೆ. ನೆಲ ಮೇಲೆ ನೆಲದ ಮೇಲೆ ಪ್ರಧಾನಿಯಾದಂಥವ್ರು ನೆಲದ ಮೇಲೆ ಮಲ್ಕೊಳ್ತಾ ಇದ್ದಾರೆ. ಕೇವಲ ತೆಂಗಿನ ನೀರು ಕುಡಿದು ಉಪವಾಸ ಮಾಡ್ತಾ ಇದ್ದಾರೆ. ಮಧ್ಯರಾತ್ರಿ ಮೂರು ಗಂಟೆಗೆ ಎದ್ದು ರಾಮ ಪ್ರತಿಷ್ಠಾಪನೆಗೆ ಅವರೇ ಅದನ್ನ ಮಾಡಿಸಬೇಕು ಅಂತ ನಾವು ವಿಜ್ಞಾಪನೆ ಮಾಡಿದ್ದೇವೆ. ಆದ್ದರಿಂದ ಅವರ ಇಚ್ಛೆಯಂತೆ ಜಗತ್ತು, ನಮ್ಮ ದೇಶ ಸುರಕ್ಷಿತವಾಗಿರಲಿ, ಜಗತ್ತು ಸುರಕ್ಷಿತವಾಗಿರಲಿ. ಇದಕ್ಕೆ ಮುಖ್ಯ ಕಾರಣ, ಈ ಮುಹೂರ್ತಕ್ಕೆ ಕಾರಣ ಅಂದರೆ ಮುಂದಿನ ವರ್ಷ ಮಂಗಳ ರಾಜನಾಗ್ತಾ ಇದ್ದಾನೆ, ಶನಿ ಮಂತ್ರಿ ಆಗ್ತಾ ಇದ್ದ, ಅದ್ರ ಮುಂದಿನ ವರ್ಷ ಹಾಗೇ ಇದೆ. ಆ ಕಾಲಕ್ಕೆ ಯುದ್ಧಗಳ ಭೀತಿ ಇದೆ, ಮತ್ತು ನೀರಿನ ಭೀತಿ ಇದೆ, ದುಷ್ಕಾಲದ ಭೀತಿ ಇದೆ, ಡ್ರೌಟು, ಇದೆಲ್ಲ ಎಲ್ಲ ಪರಿಹಾರವಾಗಲಿ, ಮುಂದೆ ಬರತಕ್ಕಂಥ ಎಲ್ಲ ಕಷ್ಟಗಳು ಪರಿಹಾರವಾಗಲಿ ಎಂಬುವಂಥ ದೃಷ್ಟಿಯಿಂದ ಈ ಮುಹೂರ್ತವನ್ನು ಕೊಟ್ಟಿದ್ದೇವೆ. ಎಲ್ಲವೂ ಸುರಕ್ಷಿತವಾಗಿರಲಿ ಎಂಬುದಾಗಿ ನಾವು ಆಶಿಸ್ತೇವೆ. ಸರ್ವೇ ಜನ ಸುಖಿನೋ ಭವಂತು.
ಗುರುಜಿ, ಈಗ ramamandir ಪ್ರತಿಷ್ಠಾಪನೆ ಸಂದರ್ಭದಲ್ಲಿ ಕೊಟ್ಟಂಥ ಒಂದು ಏನು ಭೂಮಿ ಪೂಜೆ ಸಂದರ್ಭದಲ್ಲಿ ಕೊಟ್ಟಂಥ ಭದ್ರಾ ಏನು ಮುಹೂರ್ತ ಆಗಿರ್ಬೋದು, ಭೂಮಿ ಪೂಜೆ ಕೊಟ್ಟಂಥ ಬ ಭದ್ರಾ ಏನು ಮುಹೂರ್ತ ಆಗಿರ್ಬೋದು, ಇವಾಗ ಇವಾಗ ಅಭಿಜಿತ್ ಮುಹೂರ್ತ, ಇವೆರಡೂ ಮುಹೂರ್ತಗಳು ಎಷ್ಟು ಇದಕ್ಕೆ ಬಲ ತಂದು ಕೊಡುತ್ತೆ ಅಂತ?
ಪ್ರತಿಷ್ಠೆ ಇದು ಭೂಮಿ ಪೂಜೆ ಭದ್ರವಾದಂಥದ್ದು. ಎರಡೂ ಮುಹೂರ್ತ, ಎಲ್ಲ ಮುಹೂರ್ತಗಳು ಶ್ರೇಷ್ಠವೇ. ಯಾಕಂದರೆ ಸುಮುಹೂರ್ತೆ ಸಾವಧಾನ ಎಂಬುದಾಗಿ ಪ್ರತಿಯೊಂದು ಜಾತಿಯವರು ಪ್ರತಿಯೊಂದು ಲಗ್ನದಲ್ಲಿ ಸಮಾರಂಭದಲ್ಲಿ ಹೇಳ್ತಾರೆ. ಅಂದರೆ ಅಟೆನ್ಷನ್ ಪ್ಲೀಸ್, ಪ್ಲೀಸ್ ಕಾಷನ್. ಅಂದರೆ ಆ ಘಳಿಗೆ ಏನಿರುತ್ತೆ, ಆ ಘಳಿಗೆಯಲ್ಲಿ ಜಗತ್ತಿಗೆ ಜಗದೊಡೆಯರಾದಂತಹ ದೇವರನ್ನು. ಅದಕ್ಕೆ ಮತ್ತು ಲೋಕಮಾನ್ಯ ತಿಲಕರು ಹೇಳ್ತಾರೆ, there must be founder architect for this world. ಮೋದಿಯವರು ಪ್ರಧಾನಿಯಾಗಿರಬಹುದು, ಜಗತ್ತನ್ನು ಸೃಷ್ಟಿ ಮಾಡಲಿಕ್ಕೆ ಆಗೋಲ್ಲ. ಟ್ರಂಪ್ ಅವರು ಯಾವುದೇ ದೇಶದ ಅಧಿ ಅಧ್ಯಕ್ಷರಾಗಲಿ ಯಾರೂ ಸೃಷ್ಟಿಯನ್ನು ಮಾಡಲಿಕ್ಕೆ ಆಗೋದಿಲ್ಲ. There must be founder architect for this world. He only created. When he only divine protector. When he created this wonderful world, he authored wonderful law, that is God made law. ಶಾಸ್ತ್ರಗಳು ಇದೆಲ್ಲ ಮತ್ತು ಜಾತಿ ಪಂಥಗಳಲ್ಲಿ ಇದು ಇದು ಯುನಾನಿಮಸ್ ಆಗಿದೆ. ಇಂಟಿಗ್ರೇಷನ್ಗೋಸ್ಕರ ಜ್ಯೋತಿಷ್ಶಾಸ್ತ್ರ, ಅದು ತೀರ್ಥಂಕರೇ ಇರಲಿ, ಶರಣರೇ ಇರಲಿ, ಋಷಿಗಳೇ ಇರಲಿ, ಎಲ್ಲರೂ ಕೂಡ ಒಂದು ಏಕ ಒಂದೇ ಒಂದು ಭಾ ಅಭಿಪ್ರಾಯದಿಂದ, ಒಂದೇ ಒಂದು ಮತದಿಂದ ಎಲ್ಲರೂ ಇದನ್ನು ಒಪ್ಕೊಳ್ತಾರೆ. ಅದರಿಂದ ಕೇವಲ ಇಂಥವ್ರಿಗೆ ಅಂಥವ್ರಿಗೆ ಅಂತಿಲ್ಲ, ಸ ನಮ್ಮ ದೇಶದಲ್ಲಿ ಅಷ್ಟೇ ಅಲ್ಲ, ಜಗತ್ತಿನಲ್ಲಿರ್ತಕ್ಕಂಥ ಎಲ್ಲ ಜನಗಳಿಗೆ, ಪ್ರಾಣಿ ಪಶು ಪಕ್ಷಿಗಳಿಗೆ ಅವು ಮಾತು ಬರೋದಿಲ್ಲ, ಗಿಡಗಳಿಗೆ ಮಾತು ಬರೋದಿಲ್ಲ, ಅವರಿಗೆ ಪ್ರಾರ್ಥನೆ ಮಾಡೋದು ನಮ್ಮ ಕರ್ತವ್ಯ ಇದೆ. ಅವು ಇದ್ದರೆ ನಾವು ಬದುಕ್ತೇವೆ. ಅದಕ್ಕೋಸ್ಕರ ಪ್ರಾಣಿ ಹತ್ಯೆ ಆಗಬಾರ್ದು, ಗೋ ಹತ್ಯೆ ಆಗಬಾರ್ದು, ಎಲ್ಲ ಶಾಕಾಹಾರಿಗ ಆಗಬೇಕು ಎಂಬುದಾಗಿ ನಮ್ಮ ರಾಮನ ರಾಮ ಶಾಕಾಹಾರಿಯಾಗಿದ್ದ. ನಮ್ಮ ಮತ್ತೆ ಸಾಮ್ರಾಜ್ಯವನ್ನು ಕಟ್ಟಿದಂತಹ, ಹಿಂದೂ ಸಾಮ್ರಾಜ್ಯ ಕಟ್ಟಿದಂತಹ ಶಿವಾಜಿ ಮಹಾರಾಜರು ಶಾಕಾಹಾರಿಯಾಗಿದ್ದರು.
ಓಕೆ, ಈಗ ಓಕೆ ಈಗ ಗುರುಜಿ, ಈ ಒಂದು ಇಪ್ಪತ್ತೇಳನೇ ತಾರೀಕು ನಡೆಯುವಂಥ ಧಾರ್ಮಿಕ ಕಾರ್ಯಕ್ರಮಗಳು ಯಾವ ರೀತಿ ಇರುತ್ತೆ ಅವತ್ತು?
ಅರ್ಥ ಅರ್ಥ ಮಾಡ್ಕೊಳ್ಬೇಕು ಇದನ್ನು. ಹಾಂ, ಈಗ ನಾವು ಹದಿನೆಂಟು, ಇಪ್ಪತ್ತೆರಡು, ಇಪ್ಪತ್ತೈದು ಮೂರು ಮುಹೂರ್ತ ಕೊಟ್ಟಿದ್ದೇವೆ.
ಅವತ್ತು ಬೆಳಗ್ಗೆಯಿಂದ
ಹದಿನೆಂಟನೇ ದಿವಸ ಆ ಈ ಮೂರ್ತಿ ಕಲ್ಲು, ಕಲ್ಲು ದೇವರಲ್ಲ, ಕಲ್ಲಿನಲ್ಲಿ ದೇವರನ್ನು ನಾವು ಆಹ್ವಾನ ಮಾಡ್ತೇವೆ. ವೈಬ್ರೇಷನ್ಸು ಮಂತ್ರದಲ್ಲಿ ಆ ಶಕ್ತಿ ಇದೆ, ಕಲ್ಲಿನಲ್ಲಿ ಆಹ್ವಾನ ಮಾಡ್ತೇವೆ. ಅದೆಲ್ಲ ಭಾರಿ ತತ್ತ ತಜ್ಞರೆಲ್ಲ ಮಾಡಿದ್ದಾರೆ, ಹಿಂದಿನವರೆಲ್ಲ ಮಾಡಿದ್ದಾರೆ. ಆ ಪ್ರಾರ್ಥನೆ ಹತ್ತು ಸಾವಿರ ಇಷ್ಟು ಐದುನೂರ ಐವತ್ತು ವರ್ಷದಲ್ಲಿ ಎಷ್ಟು ಜನ ಮಹಂತರು, ಎಷ್ಟು ಜನ ಈಗ ಎಂಥೆಂಥವ್ರು, ಗುರುನಾನಕ್ ಅಂಥವರು, ರಾಣಾ ಪ್ರತಾಪ್ ಅವರು ಎಷ್ಟು ಜನ ತ್ಯಾಗ ಮಾಡಿದ್ದಾರೆ. ಇನ್ನು ಹೆಸರು ಹೇಳಲಿಕ್ಕೆ ಅವಕಾಶವಿಲ್ಲ. ತ್ಯಾಗ ಮಾಡಿದಂಥ ಎಲ್ಲರಿಗೂ ಕೂಡ ನಾನು ಕೃತಜ್ಞನಾಗಿದ್ದೇನೆ, ಅವರ ಆತ್ಮಕ್ಕೆ ಶಾಂತಿಯನ್ನು ಕೋರ್ತೇನೆ. ಮತ್ತು ನಮ್ಮ ದೇಶದಲ್ಲಿ ಹುಟ್ಟು ಜನ್ಮ ಮರಣ ಜಾತಸ್ಯ ಇದ್ರು ಮತ್ತು ಸತ್ತವನು ಹುಟ್ಟಲೇಬೇಕು, ಹುಟ್ಟವು ಸತ್ತೇಬೇಕು, ಹುಟ್ಟು ಸತ್ತವರು ಹುಟ್ಟಲೇಬೇಕು. ಯಾಕಂದರೆ the only body is perishable, not soul. ದೇಹ ತಾ ಸಾಯುತ್ತೆ, ಆತ್ಮ ಸಾಯೋದಿಲ್ಲ. ಅವರೆಲ್ಲ ಆತ್ಮ ಈ ಸಂತೋಷ ಎಲ್ಲಿದ್ದಾರೆ, ಯಾವ ಲೋಕದಲ್ಲಿ ಸಂತೋಷ ಪಡ್ತಾರೆ. ಮತ್ತು ಇದೇ ನಮ್ಮ ದೇಶದಲ್ಲಿ ಹುಟ್ಟಲಿ ಸುಭಾಷ್ ಚಂದ್ರ ಬೋಸ್ ಅಂತವರು, ವಲ್ಲಭಾಯ್ ಪಟೇಲ್ ಅಂತವರು, ಮತ್ತು ಎಂತೆಂಥವರಾಗಿದ್ದಾರೆ.
ಇಪ್ಪತ್ತೇಳನೇ ತಾರೀಕು ಯಾವ ರೀತಿ ಇರುತ್ತೆ ಅವತ್ತು?
ಇಪ್ಪತ್ತೆರಡನೇ ತಾರೀಕು ಶ್ರೇಷ್ಠವಾದಂಥ ನಮ್ಮ ನಮ್ಮ ದೃಷ್ಟಿಯಿಂದ ಶ್ರೇಷ್ಠವಾದಂಥ ಮುಹೂರ್ತ. ಇದನ್ನು ಟ್ರಸ್ಟ್ನಲ್ಲಿ ಚರ್ಚೆ ಮಾಡಿದ್ದಾರೆ. ಮತ್ತು ಎಲ್ಲ ದೇಶಾದ್ಯಂತ ಎಲ್ಲ ಭಾರಿ ಭಾರಿ ವಿದ್ವಾಂಸರು ಇದಕ್ಕೆ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಅವರೆಲ್ಲರೂ ನಮ್ಮ ಮೇಲೆ ತುಂಬ ಪ್ರೀತಿ ಮಾಡ್ತಾರೆ. ಇದು ಯುನಾನಿಮಸ್ ಆಗಿ ಈ ಮುಹೂರ್ತ ಸ್ವೀಕೃತವಾಗಿದೆ ಅಂತ ಇದನ್ನು ನಾನು ಭಾವಿಸಿದ್ದೇನೆ, ದೃಢವಾಗಿ ಭಾವಿಸಿದ್ದೇನೆ, ವಿಶ್ವಾಸ ಇದೆ. ಇದನ್ನೇ ಮತ್ತೆ ಮತ್ತೆ ನಮ್ಮ ಪ್ರಧಾನಿಯವರು ಇದನ್ನು ಬಹಳ ಸಂತೋಷದಿಂದ ಸ್ವೀಕಾರ ಮಾಡಿದ್ದಾರೆ ಅಂತ ನಾನು ಕೇಳ್ತೇನೆ.
ಅಲ್ಲ, ayodhya ಯಲ್ಲಿ ತಮ್ಮ ಈ ಕೊಟ್ಟಂಥ ಮುಹೂರ್ತ ಎರಡು ಕೂಡ ಈಗ ಇಂಪ್ಲಿಮೆಂಟ್ ಆಗ್ತಾ ಇದೆ. ಸೊ ಹಾಗಾಗಿ ನಿಮ್ಗೆ ಎಷ್ಟು ಖುಷಿ ಆಗ್ತಾ ಇದೆ ಇದರಲ್ಲಿ?
ಸಂತೋಷವಾಗಿದೆ. ಇದು this credit goes to our ancestors. ಇದರೆಲ್ಲ ಶ್ರೇಯಸ್ಸು ನಮ್ಮ ಹಿರಿಯರಿಗೆ ಹೋಗುತ್ತೆ, ನಾನು ನಿಮಿತ್ತ ಮಾತ್ರ. ಸ್ವತಃ ಪ್ರಧಾನಿಯವರು ಹೇಳ್ತಾ ಇದ್ದಾರೆ, ನಾನು ನಿಮಿತ್ತ ಮಾತ್ರ ಅಂತ ಹೇಳ್ತಾರೆ. ಅಲ್ಲ, ಮೊನ್ನೆ ayodhya ದಲ್ಲಿ ಒಬ್ಬ ಬಹಳ ಒಬ್ಬ ಹೆಣ್ಣು ಮಗಳ ಮನೆಗೆ ಹೋಗಿ ಚಹಾ ತೆಕ್ಕೊಂಡ್ರು. ಚಹಾ ತೆಕ್ಕೊಂಡ ಮೇಲೆ ನಾನು ಚಹಾವಾಲ ಅಂತ ಹೇಳಿದರು, ಚೇಷ್ಟೆ ಮಾಡಿದರು. ಆಮೇಲೆ ಅವಳು ಅವಳು ಏನು ಹೇಳಿದ್ರು ಅಂತ, ನೀವು ನಮ್ಮ ದೇವರು ಅಂತ. ನಾನು ದೇವರಲ್ಲ, ರಾಮಚಂದ್ರ ದೇವರು ಅಂತ ಹೇಳಿದರು. ವಿದ್ಯಾ ವಿನಯೇನ ಶೋಭತೆ, ಅಧಿಕಾರ ಸಂಪತ್ತಿ ವಿನಯೇನ ಶೋಭತೆ ಅಂತ ಹೇಳಿದ್ದಾರೆ. ವಿನಯ ಇಲ್ಲದೆ ಇದ್ದರೆ ಮನುಷ್ಯನಿಗೆ, ಮತ್ತು ಮನುಷ್ಯ ಹಣ ಹಣ ಇದು ಕ್ರೈಟೀರಿಯಾ ಅಲ್ಲ, ಹಣ ಸಾಧನ. ಹಣದಿಂದ ಮನುಷ್ಯಗೆ ಸುಖ ಆಗೋದಿಲ್ಲ, ಹಣ ಸಂಪಾದನೆ ಮಾಡಲೇಬೇಕು. Without money we can't live. ಆದರೆ ಹಣವೇ ಮುಖ್ಯ. ಈಗ ಜಗತ್ತು ಹಣದ ಬೆನ್ನು ಹತ್ತಿದೆ, ಪಾಶ್ಚಾತ್ಯ ಸಂಸ್ಕೃತಿ ಬೆನ್ನು ಹತ್ತಿದೆ, ಭೋಗದ ಭೋಗದ ಬೆನ್ನು ಹತ್ತಿದೆ. ಮಟೀರಿಯಲಿಸ್ಟಿಕ್ ಲೈಫ್ ಇದು. ಈ ಮ ಈ ಮಟೀರಿಯಲಿಸ್ಟಿಕ್ ಲೈಫ್ ಅಂತಂದರೆ ಈಗ ಸುಖ ಹಣದಿಂದ ಮತ್ತು ಭೋಗದಿಂದ ಮನುಷ್ಯ ಸುಖ ಆಗೋದಿಲ್ಲ, ಮತ್ತಿಷ್ಟು ಹೆಚ್ಚಾಗುತ್ತದೆ. ಅದರಲ್ಲಿ ಕೂಡ ವ್ಯಸನದಿಂದ ಎಲ್ಲ ಸಮಾಜವೇ ಹಾಳಾಗಿ ಹೋಗ್ತದೆ. ರಾಮರಾಜ್ಯ ಮಹಾತ್ಮ ಗಾಂಧಿಯವರ ಇಚ್ಛೆಯಂತೆ ನಾವು ಮಾಡಿದರೆ ನಮ್ಮ ದೇಶ ಉಳಿಯುತ್ತೆ, ನಮ್ಮ ಹಿರಿಯರ ರೀತಿಯಿಂದ. ಅದಕ್ಕೋಸ್ಕರ ಶ್ರೇಷ್ಠವಾದಂತಹ ಅಂಥ ಮುಹೂರ್ತ ಹುಡುಕಿಕೊಟ್ಟಿದ್ದೇವೆ. ಅವರೆಲ್ಲರ ಮತ್ತೆ ಆತ್ಮ ಆತ್ಮಕ್ಕೆ ಶಾಂತಿಯಾಗುವ ಹಾಗೆ ಅವರ ಅಪೇಕ್ಷೆಯಂತೆ ಯಾರು ಹೋಗಿದ್ದಾರೆ, ಇದಕ್ಕೂ ತ್ಯಾಗ ಮಾಡಿದ್ದಾರೆ. ನಮ್ಮ ರಾಷ್ಟ್ರಕ್ಕೆ ಸ್ವಾತಂತ್ರ್ಯ ಬದಗೋಸ್ಕರ ಎಷ್ಟು ಜನ ತ್ಯಾಗ ಮಾಡಿದ್ದಾರೆ, ಭಗತ್ ಸಿಂಗ್ ಅವರು ಎಂಥೆಂಥವ್ರು ತ್ಯಾಗ ಮಾಡಿದ್ದಾರೆ, ಅಂಥವರೆಲ್ಲ ನಾವು ಇವತ್ತು ನೆನೆಸ್ತೇವೆ. ಮತ್ತು ಯಾರು ಇದರಲ್ಲಿದ್ದರ ಸಾವರ್ಕರು ಸಾವರ್ಕರು ಎಂಥ ತ್ಯಾಗ ಮಾಡಿದ್ದಾರೆ. ಐವತ್ತು ವರ್ಷ ಸಂಪೂರ್ಣ ಕತ್ತಲೆ ಕೋಣೆಯಲ್ಲಿ ಕರೆದಿದ್ದಾರೆ. ಏನೇನೋದಕ್ಕೆ ಬೇರೆ ಅರ್ಥ ಹಚ್ತಾರೆ. ಅವ್ರ ತ್ಯಾಗ, ಆ ತ್ಯಾಗಕ್ಕೆ ನಾವು ಮಹತ್ವ ಕೊಡಬೇಕು. ಅವರು ಅವ್ರು ಏನೂ ಅನುಭವಿಸ್ಲಿಲ್ಲ. ಮೋದಿಯವ್ರ ಮೇಲೆ ಹೇಳ್ತಾರೆ, ಹಿಂದಿನವ್ರು ತ್ಯಾಗ ಮಾಡಿದವರು ಎಲ್ಲರೂ ತಮ್ಮ ಸಂಸಾರದಲ್ಲಿ ಏನೂ ಅನಿಸೋದಿಲ್ಲ. ಈಗ ಸೈನಿಕರಿದ್ದಾರೆ, ಸೇನಾಪತಿಗಳಿದ್ದಾರೆ, ನಮ್ಮಲ್ಲಿ ಬಂದಿರ್ತಾರೆ, ಮೊನ್ನೆಲ್ಲ ಬಂದಿದ್ದರು ಸೇನಾಪತಿಯವರೆಲ್ಲ. ನಮ್ಮ ಅವರೆಲ್ಲ ರಕ್ಷಣೆ ಮಾಡ್ತಾರೆ ಅಂತ ನಾವು ಇದೆಲ್ಲ ಮುಹೂರ್ತವನ್ನು ಕೊಡ್ತೇವೆ. ಅವ್ರು ಮಾಡ್ತೇವೆ ಅಂತೀವೆಲ್ಲ ramamandir ಪೂಜೆ ನಮ್ಮ ಹಬ್ಬ ಹಬ್ಬ ಹರಿಗಂದ ನಡೆಸ್ತೇವೆ. ಅದಕ್ಕೋಸ್ಕರ ಅವರಿಗೆಲ್ಲರಿಗೂ ಕಲ್ಯಾಣವಾಗಲಿ ಅಂತ ನಾವು ಬಯಸ್ತೇವೆ.
ಇವಿಷ್ಟು ಏನಂದರೆ ವಿಜೇಂದ್ರ ಶರ್ಮಾ ಅವರು ಹೇಳುವಂಥ ಮತ್ತು ಕ್ಯಾಮ್ರಾಮನ್ ರವಿ ಜೊತೆ ಶ್ರೀಧರ್ ಕೊಟ್ಟಾರಗಸ್ತಿ, ಟಿ ವಿ ಫೈವ್, ಬೆಳಗಾವಿ.